ಎಲ್ಲರಿಗೂ ನಮಸ್ಕಾರ. ನಾನು Ashish K Patil. I hope ತಾವೆಲ್ಲರೂ ಕೂಡ ಚೆನ್ನಾಗಿದ್ರೆ ತಿಳ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಈಗ ಚನ್ನಪಟ್ಟಣ ಉಪಚುನಾವಣೆಗೆ ಸಂಬಂಧಿಸಿದಂತೆ ಮೈತ್ರಿ ಪಕ್ಷದ ಅಭ್ಯರ್ಥಿ ಈಗ ಕೊನೆ ಕ್ಷಣದಲ್ಲಿ ಕುಮಾರಸ್ವಾಮಿ ಅವರು ಯಾವ ಗಾಳವನ್ನು ಉರುಳಿಸಲು ಹೊರಟಿದ್ದಾರೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಈಗಾಗಲೇ ಅಭ್ಯರ್ಥಿ ಯಾರು ಫೈನಲ್ ಆಗಿದೆ ಅಂತ ನಾವು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ವಿ. ಆದರೆ ಆವಾಗ ಬಂದಿರತಕ್ಕಂಥ ಸುದ್ದಿಗಳ ಪ್ರಕಾರ ವಿಡಿಯೋಗಳನ್ನು ಮಾಡಿದ್ವಿ. ಈಗ ಈ ಒಂದು ಮೈತ್ರಿ ಪಕ್ಷದ ಅಭ್ಯರ್ಥಿಯಲ್ಲಿ ಟ್ವಿಸ್ಟ್ಗಳು ಸಿಗ್ತಾ ಇದ್ದು ಅದು ಏನು ಅನ್ನೋದನ್ನು ಈ ವಿಡಿಯೋದಲ್ಲಿ ಪೂರ್ತಿ ಡೀಟೇಲ್ ಆಗಿ ತಿಳ್ಕೊಳ್ಳೋಣ. ಅಭ್ಯರ್ಥಿ ಫೈನಲ್ ಆಗಿದೆ ಯಾರು ಅನ್ನೋದನ್ನು ಕೂಡ ಪೂರ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅಲ್ಲಿವರೆಗೂ ಏನಾದರೂ ಈ ಒಂದು ಆಶಿಶ್ ಕೆ ಪಾಟೀಲ್ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವೀಕ್ಷಕರೇ. ಮತ್ತು ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿರ್ತಕ್ಕಂಥ ಎಲ್ಲ ಸಬ್ಸ್ಕ್ರೈಬರ್ಗಳಿಗೆ ತುಂಬ ಹೃದಯದ ವಂದನೆಗಳು. ಮತ್ತು ಈ ಒಂದು ಏನಾದರೂ ಈ ಇನ್ಫಾರ್ಮೇಷನ್ ತಮಗೆ ಉಪಯುಕ್ತ ಆಯಿತು, ಇಷ್ಟ ಆಯ್ತಪ್ಪ ಅಂದರೆ ಒಂದು ಥಮ್ಸ್ ಅಪ್ ಲೈಕ್ ಬಟನನ್ನು ಒತ್ತಿ ನಮಗೆಲ್ಲರಿಗೂ ಪ್ರೋತ್ಸಾಹಿಸಬೇಕಾಗಿ ವಿನಂತಿ. ಬನ್ನಿ ವೀಕ್ಷಕರೇ, ಈ ಒಂದು ವಿಡಿಯೋನ ಪೂರ್ತಿ ಡೀಟೇಲ್ ಆಗಿ ನೋಡೋಣ. ವೀಕ್ಷಕರೇ, ಚನ್ನಪಟ್ಟಣ ಉಪಚುನಾವಣೆಗೆ ಸಂಬಂಧಿಸಿದಂತೆ ಇಲ್ಲಿ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ಗಳು ಸಿಗ್ತಾ ಇದ್ದಾವೆ. ಅಂದರೆ ತಿರುವುಗಳ ಮೇಲೆ ತಿರುವುಗಳು ಸಿಗ್ತಾ ಇದ್ದಾವೆ. ಏನು ಈಗ ಎಲ್ಲಿಗೆ ಬಂದು ನಿಂತಿದೆ ಅನ್ನೋದನ್ನು ತಮಗೆ ಈ ಒಂದು ವಿಡಿಯೋದಲ್ಲಿ ಪೂರ್ತಿ ಡೀಟೇಲ್ ಆಗಿ ಹೇಳ್ತೀನಿ. ಈಗ ಚನ್ನಪಟ್ಟಣ ಉಪಚುನಾವಣೆಗೆ ಸಂಬಂಧಿಸಿದಂತೆ ಸಿ ಪಿ ಯೋಗೇಶ್ವರ್ ಅವರು ಜೆ ಡಿ ಎಸ್ ಹಾಗೂ ಬಿ ಜೆ ಪಿ ಮೈತ್ರಿ ಪಕ್ಷದ ಅಭ್ಯರ್ಥಿ ಅಂತ ಫೈನಲ್ ಆಗಿತ್ತು ಅಂತ ತಾವು ಎಲ್ಲರಿಗೂ ಕೇಳಿದ್ರೆ ಅವರಿಗೆ ಫೈನಲ್ ಆಗುತ್ತೆ, ಮತ್ತಾರು ಆ ಸ್ಥಾನಕ್ಕೆ ಯಾರೂ ಬರೋದಿಲ್ಲ, ಸಿ ಪಿ ಯೋಗೇಶ್ವರ್ ಅವರಿಗೆ ಕೊಡ್ತಾರೆ ಟಿಕೆಟ ಅಂತ ಎಲ್ಲರಿಗೂ ತಾವು ತಿಳ್ಕೊಂಡಿದ್ರಿ. ಆದರೆ ಇಲ್ಲಿ ಸಿ ಪಿ ಯೋಗೇಶ್ವರ್ ಅವರಿಗೆ ಬಿ ಜೆ ಪಿ ಸ್ವಪಕ್ಷದ ವತಿಯಿಂದಲೇ ವಿರೋಧಗಳು ಕ ಬಂದವು. ವಿರೋಧಗಳ ಕಾರಣಗಳೇನು? ವಿರೋಧಕ್ಕೆ ಫ ಮೊದಲನೇ ಕಾರಣ, ಅವರು ಪರಿಷತ್ ಸದಸ್ಯರಿದ್ದಾರೆ, ಈಗ ವಿಧಾನ ಪರಿಷತ್ ಸದಸ್ಯರಿದ್ದಾರೆ. ವಿಧಾನ ಪರಿಷತ್ ಇನ್ನೂ ಎರಡು ಮೂರು ವರ್ಷ ಕಾಲಾವಕಾಶ ಇದೆ ಅವರಿಗೆ. ಆ ಈಗಾಗಲೇ ಅವರು ರಾಜೀನಾಮೆಯನ್ನು ಕೊಟ್ಟು ಆ ಒಂದು ಪರಿಷತ್ ಸ್ಥಾನ ಖಾಲಿಯಾಗಿರ್ತಕ್ಕಂಥ ಪರಿಷತ್ ಸ್ಥಾನ ಸುಮ್ಮ ಸುಮ್ಮನೆ ನಾವು ಕಾಂಗ್ರೆಸ್ಗೆ ಹೋಗುತ್ತೆ ಅದು. ಅದಕ್ಕಾಗಿ ಯಾವ ಒಂದು ಸ್ಥಾನಕ್ಕೆ ತಾವು ರಾಜೀನಾಮೆ ಕೊಡೋದು ಬೇಡ, ಅದು ಕಾಲಾವಕಾಶ ಪೂರ್ತಿ ಮಾಡಿ ಈಗ ಅದು ಒಂದು J D S J D ಎಸ್ನಿಂದ ಅಭ್ಯರ್ಥಿಯನ್ನು ಯಾರು ಕಣಕ್ಕಿಳಿದ್ರು ನಾವು ಸಪೋರ್ಟ್ ಮಾಡೋಣ ಅನ್ನೋದು ಬಿ ಜೆ ಪಿಯವರ ವಾದ. ಇಲ್ಲಿ ಸಿ ಪಿ ಯೋಗೇಶ್ವರ್ ಅವರು ನಾನು ಪರಿಷತ್ ಚುನಾವಣೆಗೆ ಪರಿಷತ್ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟು ವಿಧಾನಸಭೆಗೆ ನಿಲ್ತೀನಿ ಅಂತಲೂ ಕೂಡ ಹೇಳಿದರು. ಆದರೆ ಈಗ ಬಿ ಜೆ ಪಿ ಹೈಕಮಾಂಡ್ನವರು ಇದರಲ್ಲಿ ಇದಕ್ಕೆ ಎಲ್ಲವುದಕ್ಕೂ ಕೂಡ ಒಂದು ಬ್ರೇಕ್ ಹಾಕಿ ಅವರು ಇಲ್ಲಿ ಜೆ ಡಿ ಎಸ್ ಪಕ್ಷಕ್ಕೆ ಅಂದರೆ ಕುಮಾರಸ್ವಾಮಿ ಅವರೇ ನಿರ್ಧಾರನೇ ಅಲ್ಲಿ ಅಂತಿಮ ನಿರ್ಧಾರ ಮತ್ತು ರಾಜ್ಯ ಬಿ ಜೆ ಪಿ ನಾಯಕರು ಯಾರೂ ಕೂಡ ಅದರಲ್ಲಿ ತಾವು ತಲೆ ಹಾಕುವಂತಿಲ್ಲ, ತಾವು ಯಾವುದೇ ಒಂದು ಅದರ ಸಂಬಂಧಪಟ್ಟಂತೆ ಸ್ಟೇಟ್ಮೆಂಟ್ಗಳು, ಪ್ರೆಸ್ ಸುದ್ದಿಗೋಷ್ಠಿಗಳು ಮತ್ತು ಯಾವುದೇ ಒಂದು ಬಹಿರಂಗವಾಗಿ ಹೇಳಿಕೆಯನ್ನು ಕೊಡುವಂತಿಲ್ಲ. ಆ ಒಂದು ಸ್ಥಾನ ಚನ್ನಪಟ್ಟಣ ಉಪಚುನಾವಣೆಗೆ ಸಂಬಂಧಿಸಿದಂತೆ ಆ ಒಂದು ಸ್ಥಾನ ಅದು ಜೆ ಡಿ ಎಸ್ನ ಸ್ಥಾನ, ಅದಕ್ಕಾಗಿ ಅವರಿಗೆ ಬಿಟ್ಟಿದ್ದು ವಿಚಾರ. ಕುಮಾರಸ್ವಾಮಿ ಅವರೇ ನಿರ್ಧಾರನೇ ಅದಕ್ಕೆ ಅಂತಿಮ. ಅಲ್ಲಿ ಜೆ ಡಿ ಎಸ್ನಿಂದ ಯಾರೇ ಒಂದು ಕಣಕ್ಕಿಳಿದ್ರೂ ನಮ್ಮ ಬಿ ಜೆ ಪಿ ಪಕ್ಷ ಅವರಿಗೆ ಬೆಂಬಲಿಸಬೇಕು ಅಂತ ಒಂದು ಹೈಕಮಾಂಡ್ ಪೂರ್ತಿಯಾಗಿ ಕ್ಲಿಯರ್ ಕಟ್ಟಾಗಿ ಹೇಳಿಬಿಟ್ಟಿದೆ. ಇಲ್ಲಿ ಯಾರು ರಾಜ್ಯ ನಾಯಕರು ಕೂಡ ಯಾರು ಅಲ್ಲಿ ತಲೆ ಹಾಕುವಂತಿಲ್ಲ. ಅದಕ್ಕಾಗಿ ಇಲ್ಲಿ ಜೆ ಡಿ ಎಸ್ನಿಂದ ಯಾರು ಕಣಕ್ಕಿಳಿಬೇಕು ಅನ್ನೋದು ಈಗ ಅಲ್ಲಿನ ಒಂದು ನಾಯಕರು ಯಾರಪ್ಪ, ಚನ್ನಪಟ್ಟಣದಿಂದ ಕಾರ್ಯಕರ್ತರು ಮತ್ತು ಅಲ್ಲಿನ ಒಂದು ರಾಜಕೀಯ ಮುಖಂಡರು ಮತ್ತು ರಾಮನಗರ ಜಿಲ್ಲೆಯ ರಾಜಕೀಯ ಮುಖಂಡರು ಎಲ್ಲವೂ ಕೂಡ ಸುದ್ದಿಗೋಷ್ಠಿಯನ್ನು ಮಾಡಿ ತಾವು ನೋಡಿರ್ಬೋದು. ಸುದ್ದಿಗೋಷ್ಠಿಯಲ್ಲಿ ಕುಮಾರಸ್ವಾಮಿಯವರ ಕುಟುಂಬದವರು ಯಾರೇ ಒಂದು ಎಲೆಕ್ಷನ್ ನಿಂತರೂ ನಾವು ಒಗ್ಗಟ್ಟಾಗಿ ಕೆಲಸ ಮಾಡಿ ಅವರಿಗೆ ಗೆಲ್ಲಿಸ್ಕೊಂಡು ತರ್ತೀವಿ ಅನ್ನೋದನ್ನು ಮಾತನ್ನು ಕೂಡ ಹೇಳಿದ್ದಾರೆ. ಅಲ್ಲಿ ನಮಗೆ ಒಂದು ನಾಯಕತ್ವದ ಕೊರತೆ ಇದೆ. ಇಲ್ಲಿ ಕುಮಾರಸ್ವಾಮಿಯವರು ರಾಷ್ಟ್ರ ರಾಜಕಾರಣಕ್ಕೆ ಹೋಗಿದ್ದಾರೆ, ನಮಗೆ ನಾಯಕತ್ವದ ಕೊರತೆ ಇದೆ. ಅದಕ್ಕಾಗಿ ಯುವ ನಾಯಕರಾದಂಥ ನಿಖಿಲ್ ಕುಮಾರಸ್ವಾಮಿ ಅವರನ್ನು ನಿಲ್ಲಿಸಬೇಕನ್ನೋ ಒತ್ತಡ ಕೂಡ ಕುಮಾರಸ್ವಾಮಿ ಅವರ ಮೇಲೆ ಹಾಕಿದ್ದಾರೆ. ಈಗ ಕುಮಾರಸ್ವಾಮಿ ಅವರು ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಇಲ್ಲಿ ಒಂದು ಚುನಾವಣೆಗೆ ಸ್ಪರ್ಧಿಸಲಿಕ್ಕೆ ಹಿಂದೇಟು ಯಾಕೆ ಹಾಕ್ತಾ ಇದ್ದಾರೆ ನಿಖಿಲ್ ಕುಮಾರಸ್ವಾಮಿ ಅವರದು ಅಂದರೆ, ಅಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಅವರ ಒಂದು ಭವಿಷ್ಯದ ಅಂದರೆ ಈಗ ಜ್ಯೋತಿಷಿಗಳ ಪ್ರಕಾರ ಎರಡು ಸಾವಿರದ ಇಪ್ಪತ್ತೇಳರವರೆಗೂ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಅಷ್ಟು ಪೂರಕವಾದ ವಾತಾವರಣವಿಲ್ಲ. ಅವರ ಒಂದು ಪರವಾಗಿ ಒಂದು ಏನಪ್ಪ ಚುನಾವಣೆಯ ಫಲಿತಾಂಶ ಬರುವತಕ್ಕಂಥ ವಾತಾವರಣ ಇಲ್ಲ. ಅದಕ್ಕಾಗಿ ಅವರಿಗೆ ಸಾರ್ವತ್ರಿಕ ಚುನಾವಣೆಯಲ್ಲಿ ಮುಂದಿನ ಬರ್ತಕ್ಕಂಥ ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಬರ್ತಕ್ಕಂಥ ವಿಧಾನಸಭೆ ಸ ಸಾರ್ವತ್ರಿಕ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿಸಿ ಸ್ಪರ್ಧೆ ಮಾಡಿದ್ರೆ ಒಳ್ಳೆಯದು. ಈಗ ಉಪಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ರೆ ಅವರ ಅವರ ಪರವಾಗಿ ಈಗ ಅಲ್ಲಿವರೆಗೂ ಒಂದು ಏನು ವಾತಾವರಣ ಚೆನ್ನಾಗಿಲ್ಲ ಅನ್ನೋದನ್ನು ಜ್ಯೋತಿಷ್ಯರು ಕೂಡ ಹೇಳಿದ್ದಾರೆ. ಮತ್ತು ಕುಮಾರಸ್ವಾಮಿ ಅವರು ಎಲ್ಲದಕ್ಕಿಂತ ಒಂದು ದೊಡ್ಡ ವಿಚಾರವನ್ನು ಮಾಡಿ ಈಗ ಈಗಾಗಲೇ ಎರಡು ಬಾರಿ ಸೋತಿರ್ತಕ್ಕಂಥ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಇದು ಮೂರನೇ ಬಾರಿ, ಮತ್ತು ಅದು ಉಪಚುನಾವಣೆಯಲ್ಲಿ ನಾನು ಏನಾದರೂ ಇಲ್ಲಿ ನಿಲ್ಲಿಸಿದರೆ ಸ್ವಲ್ಪ ಏನಾದರೂ ರಿಸಲ್ಟ್ ಹೆಚ್ಚು ಕಮ್ಮಿ ಆಯ್ತಪ್ಪ ಅಂದರೆ ನಿಖಿಲ್ ಕುಮಾರಸ್ವಾಮಿಯವರ ಮುಂದಿನ ರಾಜಕೀಯಕ್ಕೆ ಬಹಳ ಹಿನ್ನಡೆಯಾಗುತ್ತೆ. ಅದಕ್ಕಾಗಿ ಉಪಚುನಾವಣೆಯಲ್ಲಿ ಮಗನನ್ನು ನಿಲ್ಲಿಸೋದು ಬೇಡ, ಏನಾದರೂ ಅವನಿಗೆ ಏನು ಎಲ್ಲ ಚುನಾವಣೆಗೆ ನಿಲ್ಲಿಸಿದ್ರೆ ಸಾರ್ವತ್ರಿಕ ಚುನಾವಣೆಯಲ್ಲೇ ನಿಲ್ಲಿಸಬೇಕು ಅನ್ನೋದನ್ನು ಡಿಸೈಡ್ ಮಾಡಿದ್ದಾರೆ. ಅದಕ್ಕಾಗಿ ಇಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರು ಕೂಡ ಸ್ಪರ್ಧಿಸೋದು ಏನು ಇಲ್ಲಿ ಡೌಟ್ ಇಲ್ಲ, ಇಲ್ಲಿ ಸ್ಪರ್ಧಿಸೋದಿಲ್ಲ ಅವರು. ಈ ಒಂದು ಚುನಾವಣೆಯಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರು ಅಭ್ಯರ್ಥಿ ಆಗುವುದಿಲ್ಲ ಅಂತ ಕುಮಾರಸ್ವಾಮಿ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ. ಈಗ ಮತ್ತು ಉಳಿದ್ರೆ ಯಾರು ಕುಮಾರಸ್ವಾಮಿ ಅವ್ರ ಕುಟುಂಬದವರು ಅಂದರೆ ಈಗ ಉಳಿದ್ರೆ ಯಾರು? ಡಾಕ್ಟರ್ ಸ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರ ಧರ್ಮಪತ್ನಿ ಆಗಿರ್ತಕ್ಕಂಥ ಹಾಗೂ ಮತ್ತು ದೇವೇಗೌಡರ ಮಗಳು ಡಾ ಅನಸೂಯ ಮೇಡಮ್ ಅವರು ಸ್ಪರ್ಧೆ ಮಾಡ್ತಾರೆ ಅನ್ನೋದು ಕೂಡ ಸುದ್ದಿಯನ್ನು ಬಂದಿತ್ತು. ಆದರೆ ಅವರು ಕೂಡ ಇದಕ್ಕೆ ಸ್ಪಷ್ಟವಾದ ಉತ್ತರವನ್ನು ಕೊಟ್ಟಿರ್ತಕ್ಕಂಥ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು, ನನ್ನ ಧರ್ಮಪತ್ನಿಯಾಗಿರ್ತಕ್ಕಂಥ ಅನ್ಸೂಯ ಅವರು ರಾಜಕೀಯದಿಂದ ದೂರ ಉಳಿತಾರೆ, ಅವರು ರಾಜಕೀಯಕ್ಕೆ ಬರಲ್ಲ ಅನ್ನೋದು ಸ್ಪಷ್ಟವಾಗಿ ಹೇಳಿದ್ದಾರೆ. ಅದಕ್ಕಾಗಿ ಇಲ್ಲಿ ಉಳಿದಂಥವ್ರು ಯಾರಪ್ಪ ಅಂದರೆ ಎಲ್ಲ ದೇವ ಒಂದು ಜೆ ಡಿ ಎಸ್ನ ವರಿಷ್ಠರಾಗಿರ್ತಕ್ಕಂಥ ಎಚ್ ಡಿ ದೇವೇಗೌಡರು ಹಾಗೆ ಕುಮಾರಸ್ವಾಮಿಯವರು ಕೂತ್ಕೊಂಡು ಇಲ್ಲಿ ಅನಿತಾ ಕುಮಾರಸ್ವಾಮಿಯವರು ಸೂಕ್ತ ಅಭ್ಯರ್ಥಿ ಅನ್ನೋದನ್ನು ಫೈನಲೈಸ್ ಮಾಡಿದ್ದಾರೆ ವೀಕ್ಷಕರೇ. ಈ ಒಂದು ಜೆ ಡಿ ಎಸ್ ಹಾಗೂ ಬಿ ಜೆ ಪಿ ಮೈತ್ರಿ ಪಕ್ಷದ ಅಭ್ಯರ್ಥಿಯಾಗಿ ಅನಿತಾ ಕುಮಾರಸ್ವಾಮಿ ಅವರು ಕಣಕ್ಕಿಳಿಯೋದು ಒಂದು ಬಹಳ ಖಚಿತವಾದ ಸುದ್ದಿಗಳು ಬರ್ತಾ ಇದ್ದಾವೆ. ಇಲ್ಲಿ ಅನಿತಾ ಕುಮಾರಸ್ವಾಮಿ ಅವರಿಗೆ ಯಾಕೆ ಆಯ್ಕೆ ಮಾಡಿದ್ದಾರೆ ಅಂದರೆ, ಅವರಿಗೆ ಅನಿತಾ ಕುಮಾರಸ್ವಾಮಿ ಅವರಿಗೆ ಈಗ ಎರಡು ಮೂರು ಬಾರಿ ಶಾಸಕರಾಗಿದ್ದಾರೆ. ಮೊದಲು ಕೂಡ ಚನ್ನಪಟ್ಟಣದ ಒಂದು ಶಾಸಕಿಯಾಗಿ ಅವರು ಕೆಲಸವನ್ನು ಮಾಡಿದ್ದಾರೆ. ಅವರಿಗೆ ಅನುಭವ ಇದೆ, ಅವರದೇ ಆದಂಥ ಒಂದು ಅಭಿಮಾನಿಗಳ ಬಳಗ ಇದೆ ಅಲ್ಲಿ ಚನ್ನಪಟ್ಟಣದಲ್ಲಿ. ಅದಕ್ಕಾಗಿ ಅಲ್ಲಿ ಯಾರೇ ಒಂದು ಪ್ರಬಲ ಪೈಪೋಟಿ, ಈಗ ಕಾಂಗ್ರೆಸ್ನಿಂದ ಕೊನೆ ಕ್ಷಣದಲ್ಲಿ ಡಿ ಕೆ ಸುರೇಶ್ ಅವರು ಸ್ಪರ್ಧೆ ಮಾಡಿದರೂ ಕೂಡ ಅಲ್ಲಿ ಈ ಅನಿತಾ ಕುಮಾರಸ್ವಾಮಿಯವರು ಅವರಿಗೆ ಒಂದು ಪ್ರಬಲವಾದ ಒಂದು ಪೈಪೋಟಿಯನ್ನು ಕೊಡ್ತಾರೆ. ಅದಕ್ಕಾಗಿ ಅನಿತಾ ಕುಮಾರಸ್ವಾಮಿ ಅವರೇ ಅಲ್ಲಿ ಸೂಕ್ತವಾದ ಅಭ್ಯರ್ಥಿ ಅನ್ನೋದನ್ನು ಫೈನಲೈಸ್ ಆಗಿದೆ. ಮತ್ತು ಇಲ್ಲಿ ಬಿ ಜೆ ಪಿ ಕಾರ್ಯಕರ್ತರಿಗೂ ಕೂಡ ಮತ್ತು ಜೆ ಡಿ ಎಸ್ ಕಾರ್ಯಕರ್ತರನ್ನು ಕೂಡ ಎಲ್ಲರನ್ನೂ ಒಗ್ಗಟ್ಟಾಗಿ ತಗೊಂಡು ಈ ಒಂದು ಎಲೆಕ್ಷನ್ನಲ್ಲಿ ಪ್ರಬಲ ಪೈಪೋಟಿಯನ್ನು ಕೊಡ್ತಾರೆ ಅನ್ನೋದರಲ್ಲಿ ಯಾವುದೇ ಒಂದು ಎರಡು ಮಾತಿಲ್ಲ. ಅನಿತಾ ಕುಮಾರಸ್ವಾಮಿ ಅವರಿಗೆ ಅನುಭವವೂ ಇದೆ, ಎರಡು ಎರಡು ಬಾ ಮೂರು ಬಾರಿ ಶಾಸಕಿಯಾಗಿ ಕೆಲಸವೂ ಕೂಡ ಮಾಡಿದ್ದಾರೆ. ಅದಕ್ಕಾಗಿ ಎಲ್ಲರೂ ಕೂಡ ಈ ಒಂದು ಬಿ ಜೆ ಪಿ ಕಾರ್ಯಕರ್ತರು ಕೂಡ ಅನಿತಾ ಕುಮಾರಸ್ವಾಮಿ ಅವರಿಗೆ ಕೊಟ್ಟರಿಗೆ ಬೆಂಬಲವನ್ನು ಕೊಡ್ತಾರೆ ಅನ್ನೋದು ಎಲ್ಲರ ನಂಬಿಕೆ. ಮತ್ತು ಈ ಜೆ ಡಿ ಎಸ್ನವರಂತೂ ಅನಿತಾ ಕುಮಾರಸ್ವಾಮಿ ಅವರು ನಿಂತರೆ ಭಾಳ ಹುಮ್ಮಸ್ಸಿನಿಂದ ಅಲ್ಲಿ ಒಂದು ಚುನಾವಣೆಯನ್ನು ಮಾಡ್ತಾರೆ. ಈಗ ಕಾಂಗ್ರೆಸ್ ಪಕ್ಷದ ವತಿಯಿಂದ ಯಾರು ಸ್ಪರ್ಧೆ ಮಾಡ್ತಾರೆ ಕೊನೆ ಕ್ಷಣದಲ್ಲಿ? ಕಾಂಗ್ರೆಸ್ನ ಯಾವಾಗಲೂ ಯಾವುದು ಒಂದು ತಂತ್ರ ಏನಪ್ಪ ಅಂದರೆ ಅಲ್ಲಿ ಒಂದು ಕಾದು ನೋಡುವ ತಂತ್ರ. ಅಂದರೆ ಎಲ್ಲರೂ ನಾಮಿನೇಷನ್ ಆದಮೇಲೆ ಇವ್ರ ಬಲ್ಲಿ ರಾತ್ರಿ ನಾಮಿನೇಷನ್ ಹಾಕೋಕೆ ಇನ್ನೂ ಒಂದು ಒಂದು ಗಂಟೆ ಟೈಮ್ ಅದ ಅಂದ್ರೆ ಆವಾಗ ಬಿ ಫಾರ್ಮನ್ನು ಕೊಡ್ತಕ್ಕಂಥದ್ದು ಕಾಂಗ್ರೆಸ್ನಲ್ಲಿ. ಆ ಟೈಮಲ್ಲಿ ಅದು ಕೊನೆ ಕ್ಷಣದಲ್ಲಿ ಯಾರು ಅಭ್ಯರ್ಥಿ ಆಗ್ತಾರೆ ಅನ್ನೋದು ಇನ್ನೂ ಕುತೂಹಲವಾಗಿ ಉಳಿದಿದೆ. ಅಲ್ಲಿ ಕಾಂಗ್ರೆಸ್ಸಲ್ಲಿ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನೋ ಒಂದು ಪರಿಸ್ಥಿತಿ ಇದೆ. ಆದರೂ ಕೂಡ ಈ ಒಂದು ಕ್ಷೇತ್ರ ಇಷ್ಟು ರಂಗೇರ್ತಾ ಇರೋದು ಯಾಕಪ್ಪ ಅಂದರೆ ಅಲ್ಲಿ ಡಿ ಕೆ ಶಿವಕುಮಾರ್ ಅವರು, ಈ ಒಂದು ಡಿ ಕೆ ಸುರೇಶ್ ಅವರು ಲೋಕಸಭಾ ಎಲೆಕ್ಷನ್ನಲ್ಲಿ ಸೋತ ಮೇಲೆ ಈ ಚನ್ನಪಟ್ಟಣದ ಮೇಲೆ ಅವರ ಕಣ್ಣು ಬಿದ್ದ ಮೇಲೆ ಈ ಒಂದು ಚುನಾವಣೆ ಅಷ್ಟು ರಂಗೇರ್ತಾ ಇದೆ ಅಲ್ಲಿ ಚನ್ನಪಟ್ಟಣದಲ್ಲಿ. ಅದಕ್ಕಾಗಿ ಅಲ್ಲಿ ಕೊನೆ ಕ್ಷಣದಲ್ಲಿ ಅಭ್ಯರ್ಥಿ ಯಾರು ಕೂಡ ಆಗ್ಬೋದು ಕಾಂಗ್ರೆಸ್ನಿಂದ. ಅದೇ ರೀತಿಯಾಗಿ ಈಗ ಸಿ ಪಿ ಯೋಗೇಶ್ವರ್ ಅವರ ಮುಂದಿನ ನಡೆ ಏನು ಅನ್ನೋದು ಬಹಳ ಕುತೂಹಲ ಇದೆ ವೀಕ್ಷಕರೇ. ಇಲ್ಲಿ ಸಿ ಪಿ ಯೋಗೇಶ್ವರ್ ಅವರು ಏನಾದರೂ ರೆಬಲ್ ಆದರೆ, ಅವರು ಹೋಗಿ ಕಾಂಗ್ರೆಸ್ನಿಂದ ಸ್ಪರ್ಧೆ ಮಾಡಿದರೆ ಇಲ್ಲಿ ಬಹಳ ಬಹಳ ಒಂದು ಜಿದ್ದಾಜಿದ್ದಿನ ಪೈಪೋಟಿ ಇನ್ನ ಒಂದು ಎಲೆಕ್ಷನ್ ನಡೀತಕ್ಕಂಥ ಚುನಾವಣೆ, ಬಹಳ ಒಂದು ಜಿದ್ದಾಜಿದ್ದಿನ ಚುನಾವಣೆ ನಡೀತಕ್ಕಂಥದ್ದು ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದ್ದಾವೆ. ಸಿ ಪಿ ಯೋಗೇಶ್ವರರು ಏನಾದರೂ ಇಷ್ಟಕ್ಕೆ ಸುಮ್ಮನೆ ಇದ್ದು ಪರಿಷತ್ ಸ್ಥಾನದಲ್ಲೇ ಇದ್ದು ಜೆ ಡಿ ಎಸ್ನ ಅಭ್ಯರ್ಥಿಯಾಗಿರ್ತಕ್ಕಂಥ ಅನಿತಾ ಕುಮಾರಸ್ವಾಮಿ ಅವರ ಪರವಾಗಿ ಅವರು ಏನಾದರೂ ಚುನಾವಣಾ ಪ್ರಚಾರ ಕೇಳಿದ್ರೆ ಇಲ್ಲಿ ಅನಿತಾ ಕುಮಾರಸ್ವಾಮಿ ಅವರು ಬಹಳ ಬಹಳ ಸುಲಭವಾಗಿ ಗೆಲುವನ್ನು ಸಾಧಿಸಬಹುದು. ಆದರೆ ಸಿ ಪಿ ಯೋಗೇಶ್ವರ್ ಅವರ ನಡೆ ಏನನ್ನೋದನ್ನು ಬಹಳ ಕುತೂಹಲ ಆಗಿದೆ. ಇದಕ್ಕಾಗಿ ಮತ್ತೆ ಮುಂದೆ ಈ ಒಂದು ಚುನಾವಣೆಗೆ ಸಂಬಂಧಪಟ್ಟಂತೆ ಏನು ವಿಷಯಗಳು ದೊರೀತಾವೆ ಅನ್ನೋದನ್ನು ತಮಗೆ ಅಪ್ಡೇಟ್ ಆಗಿ ಈ ಒಂದು ಆಶೀಶ್ ಕೆ ಪಾಟೀಲ್ ಚಾನಲ್ನಲ್ಲಿ ದೊರೀತವೆ. ಈ ಒಂದು ಮಾಹಿತಿ ತಮಗೆ ಉಪಯುಕ್ತ ಆಗಿದ್ರೆ ವೀಕ್ಷಕರೇ, ನಮಗೊಂದು ಲೈಕ್ ಬಟನನ್ನು ಒತ್ತಿ, ಹಾಗೆ ನನ್ನ ಚಾನಲ್ನ ಸಬ್ಸ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗಾಗಲೇ ಸಬ್ ಸಬ್ಸ್ಕ್ರೈಬ್ ಮಾಡಿರ್ತಕ್ಕಂಥ ಎಲ್ಲ ಸಬ್ಸ್ಕ್ರೈಬರ್ಗಳಿಗೆ ತುಂಬ ಹೃದಯದ ವಂದನೆಗಳು. ವೀಕ್ಷಕರೇ, ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಹೀಗೆ ತಮಗಾಗಿ ಉಪಯುಕ್ತ ಮಾಹಿತಿಗಳು ತರ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.